ದುಷ್ಟರನ್ನು ಶಮನಗೊಳಿಸಿ ಶಿಷ್ಟರನ್ನು ಉದ್ಧಾರ ಮಾಡಿ ಧರ್ಮ ಸಂಸ್ಥಾಪನೆ ಮಾಡಲೆಂದೇ ಮಹಾವಿಷ್ಣು ದಶಾವತಾರ ತಳೆದಿದ್ದಾನೆ. ಆ ಪೈಕಿ ಶ್ರೀಮನ್ನಾರಾಯಣನ ಆರನೇ ಅವತಾರವೇ ಪರಶುರಾಮ. ಅತ್ಯಂತ ಬಲಿಷ್ಠನೂ ವಿನಯಶಾಲಿಯೂ ಆಗಿದ್ದ ಪರಶುರಾಮ ಭ್ರಷ್ಟ ಕ್ಷತ್ರಿಯರನ್ನೆಲ್ಲ ಸದೆಬಡಿಯುವ ಉದ್ದೇಶದಿಂದ ತ್ರೇತಾಯುಗದಲ್ಲಿ ಜನಿಸಿದ ಅಂತ ಪುರಾಣಗಳು ಹೇಳುತ್ತವೆ. ಏಳು ಜನ ಚಿರಂಜೀವಿಗಳ ಪೈಕಿ ಪರಶುರಾಮರು ಸಹ ಒಬ್ಬರು. ಬ್ರಾಹ್ಮಣ ಸಪ್ತರ್ಷಿಯಾದ Jamadhagni ಹಾಗೂ ರೇಣುಕಾದೇವಿಯ ಪುತ್ರನಾಗಿ ಅವತರಿಸಿದ ಶ್ರೀಹರಿಯ ರೂಪ ಪರಶುರಾಮ ಅವತಾರ. Jamadhagni ಮುನಿಗಳ ಪುತ್ರನಾಗಿ ಅವತರಿಸಿದ ಶ್ರೀಹರಿಯ ಹೆಸರು Rama. ಸಣ್ಣ ವಯಸ್ಸಿನಲ್ಲಿಯೇ ಪರಶುರಾಮನಿಗೆ ಶಸ್ತ್ರಾಸ್ತ್ರಗಳ ಮೇಲೆ ಆಸಕ್ತಿ ಇತ್ತು. ಶಿವನನ್ನು ಒಲಿಸಿ ಪವಿತ್ರ ಆಯುಧವನ್ನು ಪಡೆಯಲು Rama ಕಠಿಣ ತಪಸ್ಸನ್ನಾಚರಿಸುತ್ತಾರೆ. ಕೊನೆಗೆ ಶಿವನು ರಾಮನ ಭಕ್ತಿಗೆ ಮೆಚ್ಚಿ ಪವಿತ್ರ ಆಯುಧವಾದ ಕೊಡಲಿಯನ್ನು ಅನುಗ್ರಹಿಸುತ್ತಾನೆ. ಪರಶುವನ್ನು ಸದಾ ಧರಿಸಿರುವುದರಿಂದ ಪರಶುರಾಮನೆಂಬ ಹೆಸರಿನಿಂದ ಲೋಕದಲ್ಲಿ ಪ್ರಸಿದ್ಧನಾದನು. ಭೃಗು ಮಹರ್ಷಿಗಳ ವಂಶದಲ್ಲಿ ಬಂದಿರುವುದರಿಂದ ಅವನನ್ನು ಭಾರ್ಗವರಾಮ ಎನ್ನುತ್ತಾರೆ. ಒಮ್ಮೆ ಪರಶುರಾಮನ ತಾಯಿ ರೇಣುಕಾದೇವಿ ನೀರನ್ನು ತರಲು ನದಿಗೆ ಹೋಗಿದ್ದಾಗ ಗಂಧರ್ವ ರಾಜ ಚಿತ್ರರಥನು ಅಪ್ಸರೆಯರೊಂದಿಗೆ ಅಲ್ಲಿ ಇರುತ್ತಾನೆ. ಒಂದು ಕ್ಷಣ ಮೈಮರೆತು ತನಗೂ ಆ ವೈಭೋಗ ಇದ್ದಿದ್ದರೆ ಚೆನ್ನಾಗಿತ್ತು ಎಂದುಕೊಳ್ಳುತ್ತಾರೆ. ಅದು ಜಮದಗ್ನಿಯ ದಿವ್ಯದೃಷ್ಟಿಗೆ ತಿಳಿದು ಅವರು ಕೋಪಗೊಳ್ಳುತ್ತಾರೆ. ತಮ್ಮ ಮಕ್ಕಳನ್ನು ಕರೆದು ನಿಮ್ಮ ತಾಯಿಯನ್ನು ಕೊಲ್ಲಿ ಎಂದು ಆದೇಶಿಸುತ್ತಾರೆ. ಮಾತೃಹತ್ಯೆ ಮಾಡುವುದೇ? ಅಂತಹ ಪಾಪ ಮಾಡಲಾರೆ ಎಂದು ನಾಲ್ವರು ಮಕ್ಕಳು ನಿರಾಕರಿಸಿದಾಗ ಜಮದಗ್ನಿಯು ತನ್ನ ಆಜ್ಞೆಯನ್ನು ಉಲ್ಲಂಘಿಸಿದ ತನ್ನ ಮಕ್ಕಳನ್ನು ಶಾಪಕ್ಕೆ ಗುರಿಯಾಗಿಸುತ್ತಾರೆ ಮತ್ತು ಹೆಂಡತಿಯನ್ನು ಕೊಲ್ಲಲು ತನ್ನ ಕೊನೆಯ ಮಗನಾದ ಪರಶುರಾಮನಿಗೆ ಆದೇಶಿಸುತ್ತಾರೆ. ತನ್ನ ತಂದೆಯ ಶಕ್ತಿಯನ್ನು ಅರಿತ ಪರಶುರಾಮನು ತನ್ನ ತಾಯಿಯನ್ನು ತಕ್ಷಣ ಕೊಲ್ಲುತ್ತಾನೆ. ಜಮದಗ್ನಿಯು ಸಂತಸಗೊಂಡು ಮಗನಿಗೆ ವರವನ್ನು ಕೇಳು, ನೀಡುವೆ ಎನ್ನುತ್ತಾರೆ. ಪರಶುರಾಮ ಮೂರು ವರಗಳನ್ನು ಕೇಳುತ್ತಾನೆ. ಮೊದಲನೆಯದಾಗಿ ತನ್ನ ತಾಯಿ ರೇಣುಕಾದೇವಿ ಮತ್ತೆ ಬದುಕುಳಿದು ತನ್ನನ್ನು ಮಾತೃಹತ್ಯೆಯಿಂದ ಮುಕ್ತಗೊಳಿಸುವಂತೆ ಕೇಳಿಕೊಳ್ಳುತ್ತಾನೆ. ಎರಡನೆಯದಾಗಿ ತನ್ನ ಸೋದರರು ಬದುಕುಳಿಯುವ ವರವನ್ನು ಕೇಳುತ್ತಾನೆ. ಮೂರನೆಯದಾಗಿ ತಂದೆ ಜಮದಗ್ನಿಯ ಮನದಲ್ಲಿರುವ ಕ್ರೋಧವನ್ನು ತ್ಯಜಿಸುವಂತೆ ಕೇಳುತ್ತಾನೆ. ಪರಶುರಾಮನು ಕೇಳಿದ ಎಲ್ಲ ವರಗಳಿಗೆ ತಂದೆ Jamadhagni ಅಸ್ತು ಎನ್ನುತ್ತಾರೆ.
ಅವನ ತಾಯಿ ಮತ್ತೆ ಜೀವಕ್ಕೆ ಬಂದ ನಂತರ ಅವನು ರಕ್ತದ ಕೊಡಲಿಯನ್ನು ಸ್ವಚ್ಛಗೊಳಿಸಲು ಪ್ರಯತ್ನಿಸುತ್ತಾನೆ. ಆದರೆ ಅವನು ಸ್ವಚ್ಛಗೊಳಿಸಲು ಸಾಧ್ಯವಾಗದ ಒಂದು ಹನಿ ರಕ್ತವನ್ನು ವಿವಿಧ ನದಿಗಳಲ್ಲಿ ಸ್ವಚ್ಛಗೊಳಿಸಲು ಪ್ರಯತ್ನಿಸುತ್ತಾನೆ. ಅವನು ತನ್ನ ಕೊಡಲಿಯನ್ನು ಸ್ವಚ್ಛಗೊಳಿಸಬಲ್ಲ ಪವಿತ್ರ ನದಿಯನ್ನು ಹುಡುಕುತ್ತಾ ದಕ್ಷಿಣ ಭಾರತದ ಕಡೆಗೆ ಚಲಿಸಿದಾಗ ಅಂತಿಮವಾಗಿ ಕರ್ನಾಟಕದ ಶಿವಮೊಗ್ಗದಲ್ಲಿರುವ ತೀರ್ಥಹಳ್ಳಿ ಗ್ರಾಮವನ್ನು ತಲುಪಿ ಕೊಡಲಿಯನ್ನು ಸ್ವಚ್ಛಗೊಳಿಸಲು ಪ್ರಯತ್ನಿಸುತ್ತಾನೆ. ಈ ಬಾರಿ ಕೊಡಲಿ ತುಂಗಾ ಎಂಬ ನದಿಯ ಪವಿತ್ರ ನೀರಿನಿಂದ ಸ್ವಚ್ಛಗೊಳ್ಳುತ್ತದೆ. ಪವಿತ್ರ ನದಿಯ ಕಡೆಗೆ ಗೌರವದಿಂದ ಅವರು ಶಿವಲಿಂಗವನ್ನು ನಿರ್ಮಿಸಿ ಪೂಜೆಯನ್ನು ಮಾಡುತ್ತಾರೆ ಮತ್ತು ಆ ದೇವಾಲಯಕ್ಕೆ ರಾಮೇಶ್ವರ ದೇವಸ್ಥಾನ ಎಂದು ಹೆಸರಿಡಲಾಗುತ್ತದೆ. ಭಗವಾನ್ ಪರಶುರಾಮನು ತನ್ನ ಕೊಡಲಿಯನ್ನು ಸ್ವಚ್ಛಗೊಳಿಸಿದ ಸ್ಥಳವನ್ನು ರಾಮಕುಂಡ ಎಂದು ಕರೆಯಲಾಗುತ್ತದೆ. ಒಮ್ಮೆ ರಾಜ Karthyaveerarjuna ನು ತನ್ನ ಪರಿವಾರದೊಂದಿಗೆ Jamadhagni ಆಶ್ರಮಕ್ಕೆ ಬಂದಾಗ ಮಹರ್ಷಿಯು ತನ್ನ ಅತಿಥಿಗಳನ್ನು ಸತ್ಕರಿಸುತ್ತಾರೆ. ಇಷ್ಟೆಲ್ಲ ಮಾಡಲು ಹೇಗೆ ಸಾಧ್ಯವಾಯಿತು ಎಂದು ವಿಚಾರಿಸಿದಾಗ ಜಮದಗ್ನಿಗಳ ಬಳಿ ಇರುವ Kamadhenu ವೇ ಕಾರಣ ಎಂದು ತಿಳಿಯಿತು. Karthyaveerarjuna ನು ತನಗೆ ಆ Kamadhenu ವನ್ನು ಕೊಡಲು ಹೇಳಿದಾಗ Jamadhagni ಯು ಸಾಧ್ಯವಿಲ್ಲವೆನ್ನುತ್ತಾರೆ. ಆಗ ರಾಜನು Kamadhenu ವನ್ನು ಕದ್ದು ಒಯ್ಯುತ್ತಾನೆ. ಒಯ್ದ ವಿಷಯ ಪರಶುರಾಮನಿಗೆ ತಿಳಿಯುತ್ತದೆ. ಆನಂತರ ಪರಶುರಾಮ Kamadhenu ವನ್ನು ಆಶ್ರಮಕ್ಕೆ ವಾಪಸು ತರುತ್ತಾನೆ. ಇತ್ತ ರಾಜನ ಮಕ್ಕಳು ಕುಪಿತರಾಗಿ ಪರಶುರಾಮನು ಇಲ್ಲದಿದ್ದಾಗ ಆಶ್ರಮಕ್ಕೆ ಬಂದು Jamadhagni ಮಹರ್ಷಿಯನ್ನು ಇಪ್ಪತ್ತೊಂದು ಬಾರಿ ಇರಿದು ಕೊಲ್ಲುತ್ತಾರೆ. ಆಶ್ರಮಕ್ಕೆ ಹಿಂದಿರುಗಿದ ಪರಶುರಾಮನಿಗೆ ತನ್ನ ತಂದೆಯನ್ನು ಕೊಂದಿರುವುದು ತಿಳಿಯುತ್ತದೆ. ಇದರಿಂದ ಪರಶುರಾಮ ಅತ್ಯಂತ ಕೋಪಗೊಂಡು ಇಡೀ ಕ್ಷತ್ರಿಯ ಕುಲವನ್ನೇ ಇಪ್ಪತ್ತೊಂದು ಬಾರಿ ಪರ್ಯಟನೆ ಮಾಡಿ ನಾಶ ಮಾಡುವುದಾಗಿ ನಿರ್ಧರಿಸುತ್ತಾನೆ. ಅಶ್ವಮೇಧ ಯಾಗ ಮಾಡಿ ಗೆದ್ದ ಭೂಮಿಯನ್ನೆಲ್ಲ ಕಶ್ಯಪನಿಗೆ ದಾನ ಮಾಡಿದ ತಂದೆಯ ಸಾವಿನಿಂದ ಅತ್ಯಂತ ದುಃಖಿತನಾದ ಪರಶುರಾಮ ಶಿವನನ್ನು ಕುರಿತು ತಪಸ್ಸು ಮಾಡಿ ತಾನು ಮಾಡಿದ ಪಾಪಗಳು ಪರಿಹಾರವಾಗಬೇಕು, ತನಗೆ ಸಾವು ಬರಬಾರದು ಎಂದು ಶಿವನಿಂದ ಅನುಗ್ರಹ ಪಡೆದ. ಪಶ್ಚಿಮ ಕರಾವಳಿಯ ಮೂಲಗಳನ್ನು ಭೌಗೋಳಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ನಿರ್ವಹಿಸುವ ದಂತಕಥೆಗಳಿವೆ. ಅಂತಹ ಒಂದು ದಂತಕಥೆಯೆಂದರೆ ಪಶ್ಚಿಮ ಕರಾವಳಿಯನ್ನು ಸಮುದ್ರದಿಂದ ಹಿಂಪಡೆದಿರುವುದು. Parashurama ನು ತನ್ನ ಯುದ್ಧ ಕೊಡಲಿಯನ್ನು ಸಮುದ್ರಕ್ಕೆ ಎಸೆದನೆಂದು ಅದು ಘೋಷಿಸುತ್ತದೆ. ಇದರ ಪರಿಣಾಮವಾಗಿ ಪಾಶ್ಚಿಮಾತ್ಯ ಕರಾವಳಿಯ ಭೂಮಿ ಹುಟ್ಟಿಕೊಂಡಿತು. ಕರಾವಳಿ ಭಾಗವನ್ನು ಪರಶುರಾಮ ಸೃಷ್ಟಿ ಎಂದು ಕರೆಯುತ್ತಾರೆ. ಈಗಲೂ ಆ ಕೊಡಲಿಯ ಹೊಂಡ ಅಥವಾ ಕೊಡಲಿಯ ಕಡೆಯ ಭಾಗ ಕಾಣಬಹುದು.
Parashurama ನ ಧ್ಯೇಯವು ಭಕ್ತರನ್ನು ಕಾಪಾಡುವುದು, ಪಾಪಿಷ್ಠರನ್ನು ನಾಶಪಡಿಸುವುದು. ವಿಷ್ಣುವು Parashurama ನ ಅವತಾರದಲ್ಲಿ ಇಪ್ಪತ್ತೊಂದು ಬಾರಿ ಕ್ಷತ್ರಿಯರನ್ನು ಕೊಲ್ಲುತ್ತಾನೆ. ಆದರೆ ಯಾವ ಕ್ಷತ್ರಿಯ ರಾಜನು ಬ್ರಾಹ್ಮಣರಿಗೆ ವಿಧೇಯರಾಗಿರುತ್ತಾರೋ ಅವರನ್ನು ಕೊಲ್ಲುತ್ತಿರಲಿಲ್ಲ. ಅವನು ಬ್ರಾಹ್ಮಣ ವರ್ಣಕ್ಕೆ ಸೇರಿದ್ದರೂ ಸನ್ನಿವೇಶ ಕಾರಣ ಕ್ಷತ್ರಿಯನಂತೆ ಕೆಲಸ ಮಾಡಬೇಕಾಗುತ್ತದೆ. ಆ ಕರ್ತವ್ಯ ಮುಗಿದ ಮೇಲೆ ಅವನು ಪುನಃ ಬ್ರಾಹ್ಮಣನಾಗಿ ಮಹೇಂದ್ರಗಿರಿಗೆ ಹೋಗಿ ತಪಸ್ಸಿನಲ್ಲಿ ತೊಡಗುತ್ತಾನೆ. ತಪಸ್ಸು ಮಾಡುತ್ತಾ ಆತ ಈಗಲೂ ಮಹೇಂದ್ರ ಪರ್ವತದಲ್ಲಿ ಇದ್ದಾನೆಂದು ನಂಬಲಾಗಿದೆ. ಧನ್ಯವಾದ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ.